आइए एक बार जोरदार तालियां फिर से प्रदीप जी के लिए और सूर्यकांत जी के लिए। आज बीदर में जो शांति है आप ही के कारण है। बीदर में जो आप सुरक्षा महसूस करते हैं वो प्रदीप जी के कारण। एक बार जोरदार तालियां प्रदीप जी के लिए।
ಸೊ ನಮ್ಮ ಅತಿಥಿಗಳನ್ನು ವೇದಿಕೆ ಮೇಲೆ ಸತ್ಕರಿಸಬೇಕಾಗಿ ನಾನು ಬಿದರಿ ಜಿಲ್ಲಾ ಸಂಸ್ಥೆಯ ಅಧ್ಯಕ್ಷರಲ್ಲಿ ಮತ್ತು ಪದಾಧಿಕಾರಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ರೇಖಾ ಅಪರಾವ್ ಸೌದಿ ಮತ್ತು ಅಪರಾವ್ ಸೌದಿ ಅವರು ವೇದಿಕೆಗೆ ಬಂದು ಅತಿಥಿಗಳನ್ನು ಸತ್ಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
जोरदार तालियां फिर से। सर्दी है, तालियां बजाइए, गर्मी आ जाएगी।
ಇನ್ನೋರ್ವ ಅತಿಥಿಗಳಾಗಿರುವಂಥ ಶ್ರೀಯುತ Suryakanth Nagamarpalli ಸರನ್ನು ಕೂಡ ಸತ್ಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
जोरदार तालियां।
ಈಗಾಗಲೇ ಹೇಳಿದಾಗೆ ನಮ್ಮದೇ ಅನೂಪ್ ಸಿಳೀನ್ ಸರ್ ಅವರಿದ್ದಾರೆ. ಅನೇಕ ಹಿಟ್ ಚಲನಚಿತ್ರ ಗೀತೆಗಳನ್ನು ಕನ್ನಡ ಚಿತ್ರರಂಗಕ್ಕೆ ನೀಡಿದಂಥ, ಈಗಾಗಲೇ ನಾನು ಹೇಳಿರುವ ಹಾಗೆ ಕೇಳು ಮಾಧವ ಮನುಷ್ಯನ ಜೀವ ಎನ್ನುವಂಥ ಹಾಡು ಎಷ್ಟು ಪ್ರಖ್ಯಾತಿಯನ್ನು ಪಡ್ಕೊಂಡಿತ್ತು. ಸೊ ಆ ಹಾಡು ಇವತ್ತು ರಾಜ್ಯಾದ್ಯಂತ ಅಲ್ಲದೆ ರಾಷ್ಟ್ರಾದ್ಯಂತ ಹೆಸರು ಮಾಡಿದಂಥ ಹಾಡನ್ನು ತಾವು ನೀಡಿದ್ದಾರೆ. ಅನೇಕ ಸಿದ್ಲಿಂಗ್ ಎನ್ನುವಂಥ ಪಿಕ್ಚರ್ ಆಗಿರ್ಬೋದು, ಇತ್ತೀಚೆಗೆ ಬಂದಂಥ ಮಾನಸ ರಾಗ ಅಲ್ಲಿ BGM song ಏನಿದೆ ಅದು ಕೂಡ ಭಾಳ ಹಿಟ್ ಸಾಂಗ್. ಸೊ ಅದು ಕೂಡ ಕನ್ನಡ ಚಲನಚಿತ್ರಕ್ಕೆ ನೀಡಿದಂತಹ ಖ್ಯಾತಿಯನ್ನು ಹೊಂದಿದಂಥರು ನಮ್ಮ ಅನೂಪ್ ಸಿಳೀನ್ ಸರ್ ಅವರು. ಸೊ ನಮ್ಮ ಬೀದರ್ನ ಬಗ್ಗೆ, ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ನುಡಿಗಳನ್ನು ನುಡಿಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ಶರಣು ಶರಣಾರ್ಥಿ. ಬೆಂಗಳೂರಲ್ಲಿ ನಾವು ಬರೀ hi, hello, good morning, good evening ಅದನ್ನೇ ಕೇಳ್ತಾ ಇರ್ತೀವಿ. ಇಲ್ಲಿ ಬಂದರೆ ಒಂದು ಪರಿಪೂರ್ಣವಾದ ಪರಿಶುದ್ಧವಾದ ಕನ್ನಡ ಕೇಳಿ ತುಂಬ ಆನಂದ ಆಯಿತು. ಅದರಲ್ಲೂ ನಮ್ಮ ಜೋಶಿ ಅವರು ತುಂಬ ಚೆನ್ನಾಗಿ ಅವ್ರ ಕನ್ನಡ ಕೇಳೋಕ್ಕೆ ನನಗೆ ಖುಷಿ ಆಯಿತು. ಎಲ್ಲರೂ ಒಂದ್ಸಲಿ ಜೋಶಿ ಅವರಿಗೆ ಚಪ್ಪಾಳೆ ತಟ್ಟಿ.
ಹಾಗೆ ಇದೊಂದು ವಿಶೇಷವಾದ ವೇದಿಕೆ. ಅಪ್ಪಾರಾವ್ ಅವರು ತುಂಬ ಅದ್ಭುತವಾಗಿ ಇದನ್ನು ಆಯೋಜಿಸಿದ್ದಾರೆ. ಹಾಗೆ ರೇಖಾ ಮೇಡಮ್ ತುಂಬ ಚೆನ್ನಾಗಿ ಹಾಡ್ತೀರಾ. ದಯವಿಟ್ಟು ಬೆಂಗಳೂರಿಗೆ ಬಂದಾಗ ನನ್ನ ಸ್ಟುಡಿಯೋಗೆ ಬನ್ನಿ, ಅಲ್ಲೊಂದು ರೆಕಾರ್ಡ್ ಮಾಡೋಣ. ಹಾಗೆ ಈ ವೇದಿಕೆಗೆ ನನಗೆ ಬರೋದಕ್ಕೆ ಕಾರಣ ನಮ್ಮ ಸೋರಾಪುರ ಕ್ಷೇತ್ರದ ಮಾಜಿ ಸಚಿವರು ರಾಜುಗೌಡರು. ಅವರು ನನಗೆ ಅಪ್ಪಾರಾವ್ ಅವ್ರನ್ನ ಪರಿಚಯ ಮಾಡಿಸಿದ್ದು. ರಾಜುಗೌಡರಿಗೆ ತುಂಬು ಹೃದಯದ ಧನ್ಯವಾದಗಳು. ಅಪ್ಪಾರಾವ್ ಅಂತ ಒಳ್ಳೆ ವ್ಯಕ್ತಿನ ನನಗೆ ಪರಿಚಯಿಸಿ ತುಂಬ ಖುಷಿಯಾಯಿತು ಅಪ್ಪಾರಾವ್ ಸರ್. ಹಾಗೆ ನಾನು ಜಾಸ್ತಿ ಸಮಯ ತಗೊಳ್ಳಲ್ಲ. ಈ ಕ್ಷೇತ್ರದ ಇನ್ನೊಬ್ಬ ಪ್ರತಿಭೆ ಶಿವಾನಿ ಅವರು ಸರಿಗಮಪ ಅಲ್ಲಿ ನನ್ನ ಹಾಡು ಹಾಡಿ ಅದು ತುಂಬ ತುಂಬ ಪ್ರಸಿದ್ಧಿ ಆಯ್ತು. ಅದು ಕೇಳೋ ಮಾದೇವ ಅಂತ ನಾನು ವೀರಂ ಸಿನಿಮಾಗೆ ಮಾಡಿದ್ದು. ಆ ಹಾಡು ಎರಡು ಸಾಲ್ ಹಾಡಿ ನಾನು ನನ್ನ ಮಾತ ಮುಗಿಸ್ತೀನಿ. ಸರಿ, G minor, G minor, G minor.
ಆ ಆ ಆ ಕೇಳು ಮಾದೇವ ಮನ್ಸನ ಜೀವ, ನೀ ನುಡಿಸಿ ಆಡ ಕಾಠಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ. ಆ ಶಿವನೇ ಶಿವನೇ ಶಿವ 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 ಶಿವನೇ ಹರ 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 ಹರ.
ಧನ್ಯವಾದ.
ತುಂಬಾ ಅದ್ಭುತ ಸರ್, ಚಪ್ಪಾಳೆ ತಟ್ಟು ಅಂತ ಹೇಳಲೇಬೇಕಾಗಿಲ್ಲ. ನಿಮ್ಮ ಹೃದಯದಿಂದ ನೀವಾಗೆ ಜೋರಾಗೆ ಚಪ್ಪಾಳೆ ತಟ್ಟಿದ್ರಿ, ಎಲ್ಲವೂ ಶಿವಮಯವಾಗಿಸ್ಬಿಟ್ಟಿದ್ರಿ. ನಿಜವಾಗ್ಲೂ ತುಂಬ ಧನ್ಯವಾದಗಳು ಸರ್ ತಮಗೆ. ಅನಂತ ಅನಂತ ವಂದನೆಗಳನ್ನ ಸಲ್ಲಿಸ್ತಾ ಈಗ ನಮ್ಮ SP sir ಅವರು ಒಂದೆರಡು ಶುಭಾಶಯಗಳ ನುಡಿಗಳನ್ನು ಕೋರ್ಬೇಕಾಗಿ ಕೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ, ಹಿರಿಯರಿಗೂ ಕಿರಿಯರಿಗೂ ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತು ಸಂಗೀತ ಪ್ರಿಯರನ್ನು ಎಲ್ಲರನ್ನ ಒಂದು ಕಡೆ ಸೇರಿಸಿ ಇವತ್ತು ಇಷ್ಟು ಮನೋರಂಜನೆಯನ್ನು ಹಂಚುತ್ತಿರುವ ಅಪ್ಪಾರಾವ್ ಸೌದಿ ಅವರಿಗೂ ಅವರ ತಂಡಕ್ಕೂ ಎಲ್ಲ ವಾದ್ಯಕಾರರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಒಳ್ಳೆಯ ಚಿಂತನೆಗಳನ್ನು ಒಳ್ಳೆಯ ಇದು ಮನಸ್ಸಲ್ಲಿ ತುಂಬಿಕೊಂಡು ಮನೆಗೆ ಹೋಗಿ ಎಲ್ಲರಿಗೂ ಕೂಡ ಇದೇ ರೀತಿ ಸಂತೋಷವನ್ನು ಹಂಚಿ ಅಂತ ನಾನು ಎರಡು ಮಾತನ್ನು ಮುಗಿಸ್ತೇನೆ. Thank you so much. Thank you.
Good evening. ನಮಸ್ಕಾರ. ನಮಸ್ಕಾರ ಅಂದ್ರೆ ನಮಸ್ಕಾರ ಅಂತ ನಮಸ್ಕಾರ ಅಂತಿಲ್ಲ ಯಾಕೋ? ನಮಸ್ಕಾರ ರೀ ಎಲ್ರಿಗೂ. My respects and good wishes. Good evening to everybody. ಇಂಥ ಒಂದು ವಂಡರ್ಫುಲ್ ಒಕೇಶನ್ ಬಿದರಿ ಉತ್ಸವ ಪ್ರತಿ ವರ್ಷ ಏನಾರ ಹೊಸದಾಗಿ ಒಳ್ಳೆ ಉದ್ದೇಶದಿಂದ ಬೀದರ್ ಜಿಲ್ಲೆಗೆ ಹೊಸ ಹೊಸ ನಟರನ್ನ ಕರ್ಕೊಂಬಂದು ರೇಖಾ ಅಕ್ಕೋರ್ ಜೊತೆಗೆ ತಮ್ಮ ಹೃದಯ ತುಂಬಕ್ಕೆ, ತಮ್ಮ ದುಃಖಗಳನ್ನು ನಿವಾರಣೆ ಮಾಡೋಕ್ಕೆ ಒಂದು ಅರ್ಧ ಗಂಟೆ ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡ್ತೀರಿ. ಒಂದು ಅರ್ಧ ಗಂಟೆ ಖುಷಿ ಸಂತೋಷ ಮಾಡಿದ್ರೆ ನಗು ನಗುತ್ತಾ ಇದ್ರೆ ಮುಂದಿನವ್ರು ನಗ್ತಾರಂತೆ. ಯಾರಿಗಾರು ಬೈತಾ ಇದ್ರು, ಓಹೋ ಚಲೋ ಇದ್ರೇನ್ರಿ ಅಂದ್ರೆ ಚಲೋ ಇದೆ, ಯಾಕೋ ಚಲೋ ಇದ್ದೀನಿ ಅಂದ್ರೆ ನಾ ಚಲೋ ಇಲ್ಲ ಯಾಕ ಅಂತ ಕೇಳ್ತಾರೆ. ಹಂಗೆ ನಗು ನಗುತ್ತಾ ಇದ್ರೆ ನಕ್ಕೊಂಡು ಸಂತೋಷವಾಗಿ ಎಲ್ಲರ ಜೀವನದಲ್ಲಿ ನಗು ಬರಲಿ, ಸಂತೋಷ ಬರಲಿ, ಪ್ರೀತಿ ಬರಲಿ, ಉಲ್ಲಾಸ ಬರಲಿ. ಇಷ್ಟು ಒಳ್ಳೆ ದೊಡ್ಡ ದೊಡ್ಡ ಗಾಯಕರು, ನೀವು ಆ ಶಿವ ಅಂತ ಕರೆದಾಗ ಸಾಕ್ಷಾತ್ ಶಿವನೇ ಬಂದಲ್ರಿ. ಅವಣಪ್ಪ, ಹ್ಞೂ ಹ್ಞೂ ಹೆಂಗೆ ಕರೆದಾರದು, ಇನ್ನೊಂದು ಸರಿ ಕರಿ ನೋಡಿ.
ಶಿವ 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 ಶಿವನೇ ಹರ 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 ಹರನೇ.
Shiva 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 Hara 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 ರೇ.
ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ಹೀಗೆ ಮತ್ತೆ ಸಂಗೀತದ ಪಯಣ ಹಾಗೆ ನಿರಂತರವಾಗಿ ಮುಂದುವರಿಲಿದೆ ಅಂತ.
ಒಂದೇ ಒಂದು ನಿಮಿಷ. ನನ್ನ ಜೊತೆ ತುಂಬ ರೆಕಾರ್ಡಿಂಗ್ಗಳಲ್ಲಿ ಹಾಡಿದ ಗೋವಿಂದ್ ಕರ್ನೂಲ್ ಇವತ್ತಿಲ್ಲಿದ್ದಾರೆ. ಗೋವಿಂದ್ ಬನ್ನಿ. ತುಂಬ ಒಳ್ಳೆ ಪ್ರತಿಭೆ ಅವರು. ಮುಂಚೆ ನನಗೆ ಎಷ್ಟೋ ರೆಕಾರ್ಡಿಂಗ್ಗಳಿಗೆ ಹಾಡಿದ್ದಾರೆ, ಎಷ್ಟೋ ಹಾಡುಗಳಿಗೆ ಧ್ವನಿಯಾಗಿದ್ದಾರೆ ಅವರು. ಸೊ ಗೋವಿಂದ್ ಅವ್ರಿಗೊಂದ್ಸಲಿ ಚಪ್ಪಾಳೆ. ಎಲ್ಲ ಹಾಗೆ ವಾದ್ಯವೃಂದದವ್ರಿಗೆ amazing, thank you so much. ಎಲ್ಲರೂ ತುಂಬ ಚೆನ್ನಾಗಿ ನುಡಿಸಿದ್ದಾರೆ. ಹಾಗೆ ನಮ್ಮ ಇವತ್ತಿನ ಕಾರ್ಯಕ್ರಮದ ಹೈಲೈಟ್ ಶಬೀರ್ ಸರ್, ಸೊ ಅವ್ರಿಗೂ ಅಷ್ಟೇ. ಜಬ್ಬರ್ ಆ್ಯಂಡ್ ಟೀಮ್ ತುಂಬ ಚೆನ್ನಾಗಿದೆ. Shabeer sir, I am a great fan of you, hope to work with you soon. Thank you so much sir. ನೀವು ಅಷ್ಟೇ ತುಂಬ ಚೆನ್ನಾಗಿ ನಡೆಸ್ಕೊಡ್ತೀರಾ. Thank you, thank you all, thank you, thank you. ಧನ್ಯವಾದ.
जोरदार तालियां सर।